ಒಂದು ಮಾತನ್ನ ಚಿಕ್ಕಬಳ್ಳಾಪುರದ ನನ್ನ ತಂದೆ ತಾಯಂದಿರಿಗೆ ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎರಡರಿಂದ ಮೂರು ಲಕ್ಷ ಅಂತರದಲ್ಲಿ ನೀವು ಸುಧಾಕರ್ ಗೆಲ್ಲಿಸಿಕೊಟ್ರೆ ನಾನು ಒಂದು ಮಾತನ್ನ ಹೇಳ್ತೇನೆ, ಶಾಶ್ವತವಾದಂತಹ ನೀರಾವರಿ ಯೋಜನೆಗಳನ್ನ ತರ್ತಕ್ಕಂಥದ್ರಲ್ಲಿ ನಾವು ಏನಾದರೂ ಯಶಸ್ಸನ್ನ ಕಾಣದೇ ಇರತಕ್ಕಂಥದ್ದು ನಮ್ಮಿಂದ ಆದರೆ ಮುಂದಿನ ಐದು ವರ್ಷಗಳ ನಂತರ ರಾಜಕೀಯದಲ್ಲೇ ಮುಂದುವರಿದೇ ಇರತಕ್ಕಂಥ ನಿರ್ಣಯವನ್ನ ನಾವು ಮಾಡ್ತೇವೆ. ನಮ್ಮನ್ನ ನಂಬಿ ಒಂದು ಬಾರಿ, ಈ ಬಾರಿ ನೀವು ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದ ಮಹಾಜನತೆ ಸುಧಾಕರ್ ಅವರು ಕ್ರಿಯಾಶೀಲರಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಅವರ ಮೇಲೆ ಅಪಪ್ರಚಾರಗಳು ಒಂದು ಭಾಗ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಂತ್ರಿಗಳಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಅವರದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ತಾವು ಅದನ್ನ ಮರೆಯಬಾರದು.
ಕಳೆದ ಹತ್ತು ವರ್ಷದಲ್ಲಿ ಎಂದೂ ನಾನು ಜಾತಿಯನ್ನು ಮಾಡಿಲ್ಲ. ಆದರೆ ಇವತ್ತು ಇಪ್ಪತ್ತ್ ಮೂರರಲ್ಲಿ ಜಾತಿಯೇ ಬ- ಇವತ್ತು ಬಂಡವಾಳವನ್ನು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನನ್ನನ್ನ ಜಾತಿಯಿಂದ ನೋಡ್ಲಿಕ್ಕೆ ಹೋಗ್ಬೇಡಿ. ಒಬ್ಬ ಒಕ್ಕಲಿಗ ಎಲ್ಲ ಸಮುದಾಯಗಳನ್ನ ಜೊತೆಗೆ ಕರ್ಕೊಂಡು ಹೋಗುವಂತವನೇ ನಿಜವಾದಂತ ಅನ್ನದಾತ ಒಕ್ಕಲಿಗ. ಇವತ್ತು ಈ ಮಣ್ಣಿನ ಮಗನಾಗಿ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ಮತ್ತೊಮ್ಮೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ. ಕೊಡ್ತೀರಾ? ದೂರ ಮಾಡಿದ್ದೀರಿ, ದೂರ ಮಾಡಿದ್ದೀರಿ. ಕಳೆದ ಹತ್ತು ತಿಂಗಳಲ್ಲಿ ಅಜ್ಞಾತವಾಸವನ್ನ ಅನುಭವಿಸಿದ್ದೀನಿ. ನಾನೇನು ತಪ್ಪು ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ. ದಯವಿಟ್ಟು ನಿಮ್ಮ ಸೇವೆಯನ್ನ ನಿಮ್ಮ ಮಗನಾಗಿ ನಾನು ಮಾಡ್ತೇನೆ.